Hi friends, welcome to Kanasina Nantu channel. ಯಾರೆಲ್ಲ ನನ್ನ video ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಮುಂದೆ ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಕೂಡ ನಿಮಗೆ ಬರುತ್ತೆ. ಇವತ್ತಿನ ಕರಿಮಣಿ ಸೀರಿಯಲ್ನಲ್ಲಿ ಋಷಿ ಎಲ್ಲದನ್ನು ಸರಿ ಮಾಡ್ತೀನಿ, ಸೌಜನ್ಯನ ಬಗ್ಗೆ ಎಲ್ಲದನ್ನು ತಂದೆಗೆ ಹೇಳ್ತೀನಿ ಅಂತ ಹೇಳಿ ಸೌಜನ್ಯನ ಕರ್ಕೊಂಡು ಒಳಗಡೆ ಹೋಗ್ತಾನೆ. ಋಷಿ ಒಳಗಡೆ ಹೋಗಿ ಎಲ್ಲದನ್ನು ಸರಿ ಮಾಡ್ತಾನೋ ಇಲ್ವೋ ಅನ್ನೋದು ಕರ್ಣನ ಯೋಚನೆ ಆಗಿರುತ್ತೆ. ಋಷಿ ಬರೋದನ್ನೇ ಕಾಯ್ತಿರ್ತಾನೆ. ಯಾಕಿನ್ನು ಇವನು ಬಂದಿಲ್ಲ, ಇಷ್ಟೊತ್ತಿಗಾಗ್ಲೇ ಅವನು ಮಾತಾಡಿ ಬರ್ಬೇಕಿತ್ತಲ್ವಾ ಅಂತ ಯೋಚನೆ ಮಾಡ್ತಿರ್ತಾನೆ. ಅವನ ಜೊತೆ ತಮ್ಮ ಭರತ್ತು ಕೂಡ ಇರ್ತಾನೆ. ಅವರಿಬ್ರು ಕೂಡ ಇನ್ನೂ ಋಷಿ ಯಾಕೆ ಬಂದಿಲ್ಲ ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಗ ಕರ್ಣ ಹೇಳ್ತಾನೆ, ಇದ್ಯಾಕೋ ಸರಿ ಹೋಗ್ತಿಲ್ಲ ಅನ್ಸ್ತಿದೆ, ಅವನ ಒಳಗಡೆ ಹೋಗಿ ಏನ್ ಮಾಡ್ತಿದ್ದಾನೆ, ಎಲ್ಲ ಸರಿ ಮಾಡೋದಕ್ಕೆ ಇಷ್ಟೊತ್ತು ಬೇಕಾಗಿರಲ್ಲ, ಯಾಕಿನ್ನೂ ಬಂದಿಲ್ಲ ಅಂತ ಹೇಳಿ ಭರತ್ನ ಕಳ್ಸೋದಕ್ಕೆ ಯೋಚನೆ ಮಾಡ್ತಾನೆ. ಹಾಗೆ ಭರತ್ಗೂ ಕೂಡ ಹೇಳ್ತಾನೆ, ಇದ್ಯಾಕೋ ಸರಿ ಬರ್ತಿಲ್ಲ, ಸರಿ ನೀನ್ ಹೋಗಿ ನೋಡ್ಬಿಟ್ ಬಾ ಏನಾಗ್ತಿದೆ ಒಳಗಡೆ ಅಂತ ಹೇಳಿ ತಮ್ಮ ಭರತ್ನ ಒಳಗಡೆ ಕಳಿಸ್ತಾನೆ ಕರ್ಣ. ಸರಿ ಅಂತ ಹೇಳಿ ಭರತ್ ಒಳಗಡೆ ಬರ್ತಾನೆ. ಎಲ್ಲ ಕಡೆನೂ ನೋಡ್ತಾನೆ. ಹಾಗೆ ಒಂದ್ ಕಡೆ ಋಷಿ ಮತ್ತೆ ಋಷಿ ಫ್ರೆಂಡ್ಸ್ ಕೂತ್ಕೊಂಡು ಚೆನ್ನಾಗಿ ಮಾತಾಡ್ತಿರ್ತಾನೆ. ಋಷಿ ಕೂಡ ನಗ್ತಾ ನಗ್ತಾನೆ ಮಾತಾಡ್ತಿರ್ತಾನೆ. ಇದ್ಯಾಕೋ ಸರಿ ಹೋಗ್ತಿಲ್ಲ ಅಂತ ಭರತ್ಗೆ ಅನ್ಸುತ್ತೆ. ಅಷ್ಟೊತ್ತಿಗೆ ದಯಾನಂದವರು ಋಷಿ ತಂದೆ ಬಂದು ಮಂಟಪಕ್ಕೆ ಕರೀತಾರೆ. ಹೌದು, ಹಾಗಿದ್ರೆ ಇಲ್ಲಿ ಸರಿ ಇಲ್ಲ ಅಂತ ಅಂದ್ಕೊಂಡ್ ಭರತ್ ಅಲ್ಲಿಂದ ತಕ್ಷಣ ಹೊರಗಡೆ ಬರ್ತಾನೆ. ಕರ್ಣನ ಹತ್ರ ಬಂದು ಹೇಳ್ತಾನೆ, ಹೌದು ನೀನ್ ಅಂದ್ಕೊಂಡಿದ್ ಸರಿ, ಅಲ್ಲೇನು ಒಳಗಡೆ ಸರಿ ಇಲ್ಲ. ಆ ಕಡೆ ಋಷಿ ಕೂಡ ಚೆನ್ನಾಗೇ ಮಾತಾಡ್ತಿದ್ದಾನೆ, ನಗ್ತಾನೆ ಮಾತಾಡ್ತಿದ್ದಾನೆ. ಅವ್ರ ತಂದೆ ಕೂಡ ಬಂದು ಮಂಟಪಕ್ಕೆ ಕರೀತಿದ್ದಾರೆ. ಇನ್ನೇನು ಅವ್ನು ಹೋಗ್ತಾನೆ, ಸಾಹಿತ್ಯ ಮದುವೆ ಆಗುತ್ತೆ ಇವಾಗ. ಆಗ ಕರ್ಣ, ಹೌದು ಇವನ್ ನಾನು ಅಂದ್ಕೊಂಡಾಗೆ ಮಾಡ್ಬಿಟ್ಟ, ಇವನಿಗೆ ನಾನು ಚಾನ್ಸ್ ಕೊಟ್ಟಿದ್ದೇ ತಪ್ಪಾಯ್ತು, ಕೊನೆಗೂ ಇವನ್ ಮೋಸ ಮಾಡ್ಬಿಟ್ಟ, ಅವನ್ ಬುದ್ಧಿನ ತೋರ್ಸ್ಬಿಟ್ಟ, ಸರಿ ಆಯ್ತು ನಾನೇ ಹೋಗ್ತೀನಿ ಅಂತ ಹೇಳಿ ಕರ್ಣ ಒಳಗಡೆ ಹೋಗ್ತಾನೆ. ಈ ಕಡೆಯಿಂದ ಸಾಹಿತ್ಯಳ ಅಜ್ಜ ತಮ್ಮ ಮಗ ವಿಶ್ವನಾಥ್ ಅವ್ರ ಬಗ್ಗೆ ಯೋಚನೆ ಮಾಡಿ ತುಂಬಾನೇ ಬೇಜಾರ್ ಮಾಡ್ಕೋತಿರ್ತಾರೆ. ಅವ್ರ ಹಿಂದೆ ಹೇಳಿದ್ದನ್ನೆಲ್ಲ ಅವರು ನೆನಪಿಸ್ಕೋತಾ ಇರ್ತಾರೆ. ಅಷ್ಟೊತ್ತಿಗೆ ಸಾಹಿತ್ಯ ಮತ್ತು ಅವಳ ತಂಗಿ ಅಲ್ಲಿಗೆ ಬರ್ತಾರೆ. ಬಂದವರೇ ಅವ್ರ ತಾತ ಅಳೋದನ್ನ ನೋಡಿ, ಯಾಕ್ ತಾತ ಯಾಕೆ ಅಳ್ತಿದ್ದೀರಾ ಅಂತ ಸಾಹಿತ್ಯ ಕೇಳ್ತಾಳೆ. ಆಗ ಅವ್ರ ತಾತ ಹೇಳ್ತಾರೆ, ಈ ಟೈಮಲ್ಲಿ ವಿಶ್ವನಾಥ್ ಕೂಡ ಇರ್ಬೇಕಿತ್ತು, ಅವನಿದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ದ, ಈ ಮದುವೆ ಅವನ್ ಕನ್ಸಾಗಿತ್ತು, ಈ ಮದುವೆಗೋಸ್ಕರ ಅವನು ರಾತ್ರಿ ಹಗಲು ಅಂದೇ ದುಡಿತಿದ್ದ, ನಿನ್ನ ಮದುವೆ ಹೆಣ್ಣಿನ ಅಲಂಕಾರದಲ್ಲಿ ನೋಡ್ಬೇಕು ಅನ್ನೋದು ಒಂದು ದೊಡ್ಡ ಕನ್ಸಾಗಿತ್ತು, ಆದ್ರೆ ಇವಾಗ ನೋಡು ಯಾರ್ ಕರೆದ್ರೂ ನೋಡ್ದಿರೋ ಪರಿಸ್ಥಿತಿನಲ್ಲಿ ಮಲಗಿದಾನೆ ಅವನು, ಇದನ್ನೆಲ್ಲ ನೆನೆಸ್ಕೊಂಡ್ರೆ ತುಂಬಾನೇ ಬೇಜಾರಾಗತ್ತೆ ಅಂತ ಹೇಳ್ತಾರೆ. ಆಗ ಸಾಹಿತ್ಯ ಹೇಳ್ತಾಳೆ, ಹೌದು ನನ್ಗೂ ಹಾಗೆ ಅನ್ನಿಸ್ತಿದೆ, ಇವಾಗ ನಮ್ಮಪ್ಪ ಇಲ್ಲೇ ಪಕ್ಕದಲ್ಲಿ ಆ ಕಡೆ ಈ ಕಡೆ ಓಡಾಡ್ತಿದ್ದಾರೆ ಅಂತ ಅನ್ಸ್ತಿದೆ, ತುಂಬಾನೇ ಬೇಜಾರಾಗ್ತಿದೆ ತಾತ ಅಂತ ಹೇಳ್ತಾಳೆ. ಅವ್ರಿರ್ಬೇಕಿತ್ತಿಲ್ಲಿ ಅಂತ ಹೇಳಿ ತುಂಬಾನೇ ಅಳ್ತಾಳೆ ಸಾಹಿತ್ಯ. ಅಷ್ಟೊತ್ತಿಗೆ ಕರ್ಣ ಬರೋದನ್ನ ನೋಡ್ತಾಳೆ. ನೋಡ್ದವಳೆ ತುಂಬಾನೇ ಶಾಕ್ ಆಗ್ಬಿಟ್ಟು ಇಲ್ಗೂ ಬಂದ ಅವನು ಅಂತ ಹೇಳ್ತಾಳೆ. ಆಗ ಅವಳ ತಾತ ಯಾರ್ ಬಂದ್ರು ಅಂತ ಕೇಳ್ತಾರೆ. ಕರ್ಣ ಇಲ್ಗೂ ಬಂದ ಅಂತ ಹೇಳ್ತಾಳೆ.
ಈ ಕಡೆಯಿಂದ ಕರ್ಣ ಬಂದವನೇ ಋಷಿನ ನೋಡ್ಬಿಟ್ಟು ತುಂಬಾನೇ ಸಿಟ್ಟು ಮಾಡ್ಕೋತಾನೆ. ಹಾಗೆ ಋಷಿ ಕಾಲರ್ ಪಟ್ಟಿನ ಹಿಡಿದು ಕೇಳ್ತಾನೆ, ಎಲ್ಲಿ ಆ ಹುಡುಗಿ, ಏನ್ ಮಾಡ್ದೆ ನೀನು, ನೀನೇನ್ ಹೇಳಿರೋದೇನು, ಇಲ್ಲಿ ಬಂದ್ ಮಾಡ್ತಿರೋದೇನು, ಎಲ್ಲಿ ಆ ಹುಡುಗಿ ಅಂತ ಕೇಳ್ತಾನೆ. ಆಗ ಋಷಿ ಯಾವ ಹುಡುಗಿ, ಯಾರು, ಏನು ಎತ್ತ ಅಂತ ಹೇಳಿ ಗೊತ್ತಿಲ್ದಿರೋ ಅಂತಾನ ಮಾತಾಡ್ತಾನೆ. ಅದನ್ನ ಕೇಳಿ ಕರ್ಣನಿಗೆ ತುಂಬಾನೇ ಸಿಟ್ಟು ಬರುತ್ತೆ. ಏನ್ ನಾಟಕ ಮಾಡ್ತಿದೀಯಾ ನೀನಿವಾಗ, ಕರ್ಕೊಂಡ್ ಬಂದ್ಯಲ್ಲ ಆ ಹುಡುಗಿ ಎಲ್ಲಿ ಅಂತ ಕೇಳ್ತಾನೆ. ಅದಕ್ಕೆ ಋಷಿ, ಯಾವ ಹುಡುಗಿ, ನಾನ್ ಯಾವ ಹುಡುಗಿನ ಕರ್ಕೊಂಡ್ ಬಂದೆ, ಇಲ್ಲಿ ಮದುವೆ ಮನೆಗೆ ಬಂದ್ಬಿಟ್ಟು ಬೇರೆ ಹುಡುಗಿ ಬಗ್ಗೆ ಮಾತಾಡ್ತಿದೀಯಾ, ನನ್ನ ಹುಡುಗಿ ಮದುವೆ ಮಂಟಪದಲ್ಲಿ ನನಗೋಸ್ಕರ ಕಾಯ್ತಿದ್ದಾಳೆ, ಬೇರೆ ಯಾವ ಹುಡುಗಿನೂ ನನ್ಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಆಗ ಋಷಿಗೆ ತುಂಬಾನೇ ಸಿಟ್ಟು ಬರುತ್ತೆ. ಸೌಜನ್ಯ ಎಲ್ಲಿ ಅಂತ ಕೇಳ್ತಾನೆ. ಯಾರ ಆ ಹುಡುಗಿ, ಚೆನ್ನಾಗಿದ್ದಾಳಾ, ಹೇಗಿದ್ದಾಳೆ ನೋಡೋದಕ್ಕೆ ಅಂತ ಕೇಳ್ತಾನೆ. ಆಗ ಕರ್ಣನಿಗೆ ತುಂಬಾನೇ ಸಿಟ್ಟು ಬರುತ್ತೆ. ಅವನೆಷ್ಟೇ ಕೇಳಿದ್ರು ಅವ್ನು ಕೇಳದೆ ಇದ್ದವಾಗ ಅವನನ್ನ ಪಕ್ಕಕ್ಕೆ ತಳ್ಬಿಟ್ಟು ಸೌಜನ್ಯನ ಹೋಗಿ ಕರೀತಾನೆ. ಆದ್ರೆ ಸೌಜನ್ಯ ಅಲ್ಲೆಲ್ಲೂ ಇಲ್ಲ ಅನ್ನೋ ಅಂತ ಸೂಚನೆ ಅವನಿಗೆ ಗೊತ್ತಾಗತ್ತೆ. ಎಲ್ಲಿ ಕರ್ಕೊಂಡು ಹೋಗಿದ್ಯಾ ಸೌಜನ್ಯನ, ಎಲ್ಲಿದ್ದಾಳೆ ಅವಳು ಅಂತ ಹೇಳು ಅಂತ ಕೇಳ್ಕೊತಾನೆ. ಆದ್ರೆ ಋಷಿ ಹೇಗೆ ಕೇಳಿದ್ರು ಅವನಿಗೆ ಏನು ಹೇಳೋದಿಲ್ಲ. ಆಗ ಕರ್ಣ ಕೇಳ್ತಾನೆ, ನೀನ್ ಸತ್ಯನ ಹೇಳ್ತೀಯೋ ಇಲ್ವೋ, ನೀನ್ ಮದುವೆ ನಿಲ್ಲಿಸ್ತೀಯಾ ಇಲ್ವೋ, ಇಲ್ಲಾಂದ್ರೆ ನಾನೇ ಹೋಗಿ ನಿಲ್ಲಿಸ್ತೀನಿ ಅಂತ ಹೇಳ್ತಾನೆ. ಆಗ ಋಷಿ ಹೇಳ್ತಾನೆ, ಓ ಸತ್ಯನಾ, ಸರಿ ಆಯ್ತು, ಇವಾಗ ನಾನು ಸತ್ಯನೇ ಹೇಳ್ತೀನಿ. ಹೌದು, ಸೌಜನ್ಯನ ಪ್ರೀತಿಸಿರೋದು ನಾನೇ, ಸೌಜನ್ಯಳ ಹೊಟ್ಟೆಲಿರೋ ಮಗುಗೆ ತಂದೆನೂ ನಾನೇ, ಇವಾಗ ಸೌಜನ್ಯಳಿಗೆ ಕೈ ಕೊಡ್ತಿರೋನು ನಾನೇ, ಇವಾಗ ಇಲ್ಲಿ ಮದುವೆ ನಡೀತಿದೆ ನೋಡು, ಆ ಹುಡುಗಿನ ಮದುವೆ ಆಗ್ತಿರೋನು ನಾನೇ, ಸಾಹಿತ್ಯಳನ್ನ ನಾನು ಮದುವೆ ಆಗ್ತೀನಿ, ಏನ್ ಮಾಡ್ತೀಯಾ, ಮದುವೆನ ನಿಲ್ಲಿಸ್ತೀಯಾ? ಸರಿ ಆಯ್ತು ಹೋಗು, ಮದುವೆನ ನಿಲ್ಸು. ಅವ್ರು ನಿನ್ ಮಾತು ಕೇಳ್ತಾರಾ, ನಿನ್ ಮಾತನ್ನ ನಂಬ್ತಾರಾ? ಸರಿ, ಕೇಳೋದಾದ್ರೆ ಹೋಗು, ಪ್ರಯತ್ನ ಮಾಡು ನೀನು ಅಂತ ಹೇಳ್ತಾನೆ. ಹಾಗೆ ನಂದೊಂದು ಚಾಲೆಂಜ್ ಕೂಡ ಇದೆ ನಿನ್ಗೆ, ನಿನ್ನಿಂದ ಸಾಧ್ಯ ಆದ್ರೆ ಈ ಸತಿ ಮದುವೆನ ನಿಲ್ಸು ಅಂತ ಹೇಳಿ ಚಾಲೆಂಜ್ ಮಾಡ್ತಾನೆ. ಹಾಗೆ ಕರ್ಣ ಮದುವೆನ ನಿಲ್ಲಿಸ್ಬೇಕು ಅಂತ ಸಾಹಿತ್ಯಳ ಹತ್ರ ಬರ್ತಾನೆ. ಸಾಹಿತ್ಯಳ ಹತ್ರ ಬಂದು ಅವಳನ್ನ ಕೇಳ್ಕೊತಾನೆ. ಆದ್ರೆ ಸಾಹಿತ್ಯ ಅವನ ಮಾತು ಕೇಳೋ ಪರಿಸ್ಥಿತಿನಲ್ಲೇ ಇರೋದಿಲ್ಲ. ಯಾಕಂದ್ರೆ ಸಾಹಿತ್ಯ ಜೊತೆ ಈ ಹಿಂದೆ ಕರ್ಣ ಆ ರೀತಿ ನಡ್ಕೊಂಡಿದ್ದಾನೆ. ಆದ್ರೂ ಕರ್ಣ ಹೇಗಾದ್ರೂ ಮಾಡಿ ಅವಳನ್ನ ಕನ್ವಿನ್ಸ್ ಮಾಡ್ಬೇಕು ಅಂತ ಹೇಳಿ ಸಾಹಿತ್ಯಳ ಹತ್ರ ಸತ್ಯನ ಹೇಳೋದಕ್ಕೆ ಹೋಗ್ತಾನೆ. ಸಾಹಿತ್ಯಳಿಗೆ ಸತ್ಯ ಹೇಳ್ತಾನೆ ಕೂಡ, ಋಷಿ ಸರಿ ಇಲ್ಲ, ಅವನನ್ನ ಮದುವೆ ಆಗ್ಬೇಡ, ಅವನು ಈಗಾಗ್ಲೇ ಒಂದು ಹುಡುಗಿನ ಪ್ರೀತಿಸಿ ಅವನ ಮಗು ಅವಳ ಹೊಟ್ಟಿನಲ್ಲಿ ಬೆಳೀತಿದೆ, ನೀನು ಅವನನ್ನ ನಂಬೇಡ, ದಯವಿಟ್ಟು ನನ್ನ ಮಾತನ್ನ ನಂಬು, ಅವನನ್ನ ನಿನ್ ಮದ್ವೆ ಆಗ್ಬೇಡ ಅಂತ ಕೇಳ್ತಾನೆ. ಆಗ ಸಾಹಿತ್ಯ, ಸಾಹಿತ್ಯಳ ಅಜ್ಜ, ಸಾಹಿತ್ಯಳ ತಂಗಿಗೂ ಕೂಡ ಶಾಕ್ ಆಗುತ್ತೆ. ಕರ್ಣನ್ ಮಾತನ್ನ ಇವರೆಲ್ಲ ನಂಬ್ತಾರಾ ಅಥವಾ ನಂಬದೆ ಸಾಹಿತ್ಯ ಈ ಮದುವೆನ ಮಾಡ್ಕೋತಾಳ, ಏನ್ ಮಾಡ್ತಾಳೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಸರಿ ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you all.